ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆಯ ವಿರುದ್ಧ ಎಸ್ಡಿಪಿಐ ದಕ್ಷಿಣ ಕನ್ನಡ ನಗರ ಮತ್ತು ಗ್ರಾಮಾಂತರ ಜಿಲ್ಲಾ ಸಮಿತಿಯ ವತಿಯಿಂದ ನಗರದ ಹಂಪನಕಟ್ಟೆಯಲ್ಲಿರುವ ಮಿನಿ ವಿಧಾನಸೌಧದ ಮುಂದೆ ಪ್ರತಿಭಟನೆ ನಡೆದಿದೆ. ಅದಕ್ಕೂ ಮೊದಲು ಜ್ಯೋತಿ ಸಮೀಪದ ಅಂಬೇಡ್ಕರ್ ವೃತ್ತದಿಂದ ಕ್ಲಾಕ್ ಟವರ್ನವರೆಗೆ ಮೆರವಣಿಗೆ ನಡೆಯಿತು.
ಮೆರವಣಿಗೆಯುದ್ದಕ್ಕೂ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ ಪ್ರತಿಭಟನಾಕಾರರು ಭಿತ್ತಿಪತ್ರಗಳನ್ನು ಪ್ರದರ್ಶಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಎಸ್ಡಿಪಿಐ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಇಲಿಯಾಸ್ ಮೊಹಮ್ಮದ್ ತುಂಬೆ, ದೇಶದಲ್ಲಿ 8.70 ಲಕ್ಷದಷ್ಟು ವಕ್ಫ್ ಆಸ್ತಿಗಳಿವೆ. ಅವುಗಳನ್ನು ಕಬಳಿಸುವುದಕ್ಕಾಗಿ ಕೇಂದ್ರ ಸರ್ಕಾರ ನಡೆಸುವ ಹುನ್ನಾರ ಇದಾಗಿದೆ. ಅದನ್ನು ಸಂರಕ್ಷಿಸುವ ಉದ್ದೇಶ ಸರ್ಕಾರಕ್ಕೆ ಇದ್ದಿದ್ರೆ ವಕ್ಫ್ ಬೋರ್ಡ್ನಲ್ಲಿ ಮುಸ್ಲಿಮೇತರರಿಗೆ ಸದಸ್ಯತ್ವ ನೀಡುತ್ತಿರಲಿಲ್ಲ ಎಂದರು.
ವಕ್ಫ್ ಅನ್ನು ನಾವು ಸಂರಕ್ಷಣೆ ಮಾಡಿಯೇ ತೀರ್ತೇವೆ ಎಂಬ ಒಂದು ಸಂಕೇತದ ಆಶಯವಾಗಿದೆ ಇವತ್ತು ನಾವು ನೋಡುವಂತ ಇದ್ದದ್ದು. ನಾವು ಗೊತ್ತಿರುವ ಹಾಗೆ ಕಳೆದ 12 ವರ್ಷಗಳಲ್ಲಿ ಬಿಜೆಪಿಯ ನರೇಂದ್ರ ಮೋದಿಯ ಕೇಂದ್ರದ ಬಿಜೆಪಿ ಸರ್ಕಾರ ಮುಸ್ಲಿಂ ವಿರೋಧಿ ಕಾನೂನುಗಳನ್ನ ನಿರಂತರವಾಗಿ ನಮ್ಮ ದೇಶದಲ್ಲಿ ಹೇರ್ತಾ ಬರ್ತಾ ಇದೆ. ಪ್ರತಿ ಸಲ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಅಧಿವೇಶನಗಳು ನಡೆಯುತ್ತಿರುವ ಸಂದರ್ಭದಲ್ಲಿ ಮುಸ್ಲಿಂ ವಿರೋಧಿಯಾದಂತಹ ಚರ್ಚೆಗಳು ನಡೀತದೆ.
ಯಾವ ಕಾರಣಕ್ಕೂ ಈ ಮಸೂದೆಯನ್ನ ಜಾರಿಗೊಳಿಸಲು ಬಿಡಲಾರೆವು. ಸರ್ಕಾರ ಅದನ್ನ ವಾಪಸ್ ಪಡೆಯುವವರೆಗೆ ಹೋರಾಟ ಮುಂದುವರಿಯಲಿದೆ. ವಕ್ಫ್ ನಮ್ಮ ರಕ್ತದಲ್ಲಿ ಬಂದದ್ದು, ಅದು ಬೇರೆಯವರ ಸೊತ್ತಲ್ಲ. ನೀವು ಗುಂಡು ಹೊಡೆದ್ರು, ಬಾಂಬ್ ಹಾಕಿದ್ರು ನಾವು ಹೋರಾಟದಿಂದ ಹಿಂದೆ ಸರಿಯಲಾರೆವು ಎಂದು ಇಲಿಯಾಸ್ ಮೊಹಮ್ಮದ್ ತುಂಬೆ ಎಚ್ಚರಿಸಿದರು.
ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದಾಗ ತ್ರಿವಲ್ ತಲಾಕ್ ಕಾನೂನು ಅಂತ ಹೇಳಿ ಒಂದು ಮುಸಲ್ಮಾನರನ್ನ ಅವಮಾನ ಮಾಡುವಂತ ಒಂದು ಕಾನೂನನ್ನ ತಂದ್ರು. ಆನಂತರ NRC ಮತ್ತು CAA ಎಂಬ ಕಾನೂನನ್ನು ತಂದ್ರು. ಇದು ಕೂಡ ಮುಸ್ಲಿಂ ಸಮಾಜವನ್ನ ಈ ದೇಶದ ಮುಖ್ಯವಾಹಿನಿಯಿಂದ ಹೊರದಬ್ಬಿಸಬೇಕಾದಂತ ಕಾನೂನು ಎಂಬುದನ್ನ ಇಡೀ ನಮ್ಮ ದೇಶದ ಜನತೆ ಒಕ್ಕೂರಿನಿಂದ ಖಂಡಿಸಿದ್ದೇವೆ. ಲಕ್ಷಾಂತರ ಪ್ರತಿಭಟನೆಗಳನ್ನು ಮಾಡಿದ್ದೇವೆ. ನಿರ್ವಾಹವಿಲ್ಲದೆ ಕೇಂದ್ರ ಸರ್ಕಾರ CAA ಅನ್ನ ಜಾರಿಗೆ ಮಾಡದೆ ಹಾಗೆ ಇಟ್ಟು ಬಿಟ್ಟಿದೆ.
ವಿಮ್ ರಾಷ್ಟ್ರೀಯ ನಾಯಕಿ ಶಾಹಿದ್ ತನ್ನೀಮ್ ಮಾತನಾಡಿ, ಕೇಂದ್ರದಲ್ಲಿರುವುದು ಮುಸ್ಲಿಂ ವಿರೋಧಿ, ಮಾನವ ವಿರೋಧಿ ಸರ್ಕಾರವಾಗಿದೆ. ಮುಸ್ಲಿಮರನ್ನ ದಮನಿಸುವುದೇ ಕೇಂದ್ರ ಸರ್ಕಾರದ ಉದ್ದೇಶವಾಗಿದೆ. ವಕ್ಫ್ ವಿಷಯದಲ್ಲಿ ಗಡಿಬಿಡಿ ಮಾಡಬೇಡಿ ಎನ್ನುವವರು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯ ಬಂಧನವಾದಾಗ ಗಡಿಬಿಡಿ ಮಾಡಿದ್ದು ಯಾಕೆ ಎಂದು ಪ್ರಶ್ನಿಸಿದರು. ಎಸ್ಡಿಪಿಐ ಮುಖಂಡರಾದ ರಿಯಾಸ್ ಫರಂಗಿಪೇಟೆ, ಅಪ್ಪರ್ ಕೊಡ್ಲಿಪೇಟೆ, ಅನ್ವರ್ ಸಾದತ್ ಬಜತ್ತೂರು, ಜಲೀಲ್ ಕೃಷ್ಣಾಪುರ ಮಾತನಾಡಿದ್ದಾರೆ.
ವಕ್ಫ್ ತಿದ್ದುಪಡಿ ಕಾಯ್ದೆ ಎಂದು ಕೇಂದ್ರ ಸರ್ಕಾರವು ಜಾರಿಗೆ ತಂದಿರುವಂತಹ ಈ ಕಾಯ್ದೆ ನಿಜವಾಗಿಯೂ ಮುಸ್ಲಿಮರೊಂದಿಗಿರುವ ಪ್ರೀತಿಯಿಂದ ಅಥವಾ ವಕ್ಫ್ ವಕ್ಫ್ ಆಸ್ತಿಗಳ ಸಂರಕ್ಷಣೆಯ ಉದ್ದೇಶದಿಂದ ಮಾಡಿರುವಂತಹ ಕಾಯ್ದೆ ಅಲ್ಲ. ಬದಲಾಗಿ ಒಂದೊಂದೇ ವಕ್ಫ್ ಆಸ್ತಿಯನ್ನು ನುಂಗಿ ನುಂಗಿ ಮೆಲ್ಲ ಮೆಲ್ಲನೆ ನುಂಗಿ ನೀರು ಕುಡಿಬಹುದು ಅಂತ ಅವರು ಭಾವಿಸಿದ್ದಾರೆ. ಖಂಡಿತವಾಗಿಯೂ ಅದಕ್ಕೆ ನಾವು ಅವಕಾಶವನ್ನು ಕೊಡುವ.
2024ರ ಈ ಒಂದು ತಿದ್ದುಪಡಿ ಮಸೂದೆಯ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಇದೆ. ಮುಸ್ಲಿಂ ಸಮುದಾಯವನ್ನ ಮತ್ತಷ್ಟು ದುರ್ಬಲಗೊಳಿಸುವಂತಹ ಹುನ್ನಾರ ಇದರಲ್ಲಿ ಅಡಕವಾಗಿದೆ. ಮುಸ್ಲಿಂ ಸಮುದಾಯದ ಆಸ್ತಿಯನ್ನ ಕಬಳಿಸುವಂತಹ, ಅಲ್ಲಾಹನಿಗಾಗಿ ವಕ್ಫ್ ಮಾಡಲ್ಪಟ್ಟಂತಹ ಆಸ್ತಿಯನ್ನ ಕಬಳಿಸುವಂತಹ ಹುನ್ನಾರ ಬಹಳ ಸ್ಪಷ್ಟ.